ಹನ್ನೊಂದು ಲಕ್ಷ ಮೌಲ್ಯದ ತಾಮ್ರದ ತಂತಿ ಕಳ್ಳರ ಬಂಧಿಸಿದ ಹೊಳಲ್ಕೆರೆ ಪೊಲೀಸರು. ಪವನ ವಿದ್ಯುತ್ ಯಂತ್ರಗಳಿಗೆ ಹಾಕಿದ ತಾಮ್ರದ ತಂತಿ ಸೇರಿದಂತೆ ತಂತಿ ಸಾಗಿಸಲು ಬಳಸಿದ ವಾಹನಗಳು ಸೇರಿ ಒಟ್ಟು ಹನ್ನೊಂದು ಲಕ್ಷದ ತೊಂಬತ್ತೆರಡು ಸಾವಿರದ ಒಂದೂರ ಇಪ್ಪತ್ತೈದು ರೂಪಾಯಿ ಮೌಲ್ಯದ ವಸ್ತುಗಳನ್ನ ವಶಕ್ಕೆ ಪಡೆದು ಆರು ಜನ ಆರೋಪಿಗಳನ್ನ ಹೊಳಲ್ಕೆರೆಯ ಚಿತ್ರಹಳ್ಳಿ ಗೇಟ್ ಠಾಣೆಯವರು ಬಂಧಿಸಿದ್ದಾರೆ. ಬಂಧಿತರನ್ನ ಹೊಳಲ್ಕೆರೆಯ ಗುರುಮೂರ್ತಿ, ಸಣ್ಣ ಕೆಂಚಪ್ಪ, ಸಂತೋಷ್, ರಾಘವೇಂದ್ರ, ವೆಂಕಟೇಶ್, ಡಿ ರಾಜು ಅವರನ್ನ ಬಂಧಿಸಿದ್ದು, ಕೃಷ್ಣ ಮತ್ತು ಚಂದ್ರು ಎಂಬ ಆರೋಪಿಗಳು ತಲೆ ತಪ್ಪಿಸಿಕೊಂಡಿದ್ದಾರೆ. ಕಳೆದ ನಾಲ್ಕು ತಿಂಗಳ ಹಿಂದೆ ಹೊಳಲ್ಕೆರೆಯ ತೆಕಲವಟ್ಟಿಯ ಗುಡ್ಡದಲ್ಲಿ ಎಂಟು ಪವನ ವಿದ್ಯುತ್ ಕೇಂದ್ರಗಳಿಗೆ ಅಳವಡಿಸಿದ್ದ ಮುನ್ನೂರು ಸ್ಕ್ವೇರ್ ಫೀಟ್ ಮೀಟರ್ನ ಅಳತೆಯ ಏಳ್ನೂರು ಮೀಟರ್ ಉದ್ದದ ಏಳು ಲಕ್ಷ ಮೌಲ್ಯದ ತಾಮ್ರದ ತಂತಿಯನ್ನ ಕಳವು ಮಾಡಿಕೊಂಡು ಹೋಗಿದ್ದರ ಬಗ್ಗೆ ಚಿತ್ರದುರ್ಗದ ಜೋಗಿಮಟ್ಟಿ ರಸ್ತೆ ವಿಂಡ್ ವರ್ಲ್ಡ್ ಕಂಪನಿ ಮಾಲೀಕ ನವೀನ್ ಕುಮಾರ್ ಚಿತ್ರಹಳ್ಳಿ ಗೇಟ್ ಠಾಣೆಯಲ್ಲಿ ದೂರು ನೀಡಿದ್ದು, ಅದರಂತೆ ತನಿಖೆ ಆರಂಭಿಸಿ ಆರೋಪಿಗಳ ಪತ್ತೆ ಹಚ್ಚಿರುವ ಚಿತ್ರಹಳ್ಳಿ ಗೇಟ್ ಠಾಣೆ ಪಿಎಸ್ಐ ಕಾಂತರಾಜ್ ಆರೋಪಿಗಳು ಹಿರಿಯೂರು ಮತ್ತು ಜಗಳೂರಿನ ಗುಜರಿ ಅಂಗಡಿಗಳಲ್ಲಿ ಮಾರಾಟ ಮಾಡಿದ್ದ ತಾಮ್ರದ ತಂತಿಯನ್ನ ಒಟ್ಟು ಆರು ಲಕ್ಷ ಮೌಲ್ಯದ ತಂತಿಯನ್ನ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಇಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಅವರ ಪತ್ತೆ ಕಾರ್ಯ ಮತ್ತು ತನಿಖೆ ಮುಂದುವರೆದಿದ್ದು, ಪತ್ತೆ ಕಾರ್ಯದಲ್ಲಿ ಭಾಗವಹಿಸಿದ್ದ ಹೊಳಲ್ಕೆರೆ ಸಿಪಿಐ ಎಂಬಿ ಚಿಕ್ಕಣ್ಣನವರ್ ಹಾಗೂ ಪಿಎಸ್ಐ ಕಾಂತರಾಜು, ಪೊಲೀಸ್ ಸಿಬ್ಬಂದಿಗಳಾದ ಆರ್ಡಿ ರಮೇಶ್ ಕುಮಾರ್, ತಿಮ್ಮಣ್ಣ, ರುದ್ರೇಶ್, ಸಾನಾವುಲ್ಲಾ, ರವಿಕುಮಾರ್, ಕುಬೇರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದು ಶ್ಲಾಘಿಸಿದ್ದಾರೆ. Suresh Belageri, N K S T V four news, Chitradurga.